ಪ್ರಶ್ನೆ 1: ಅತಿಯಾಗಿ ಮಾಂಸ ಸೇವನೆ ಮಾಡುವವರಲ್ಲಿ ಈ ಸಮಸ್ಯೆ ಕಾಣಿಸುತ್ತದೆ. ಎ ಜೀರ್ಣಕ್ರಿಯೆ ಸಮಸ್ಯೆ, ಬಿ ಬೊಜ್ಜು, ಸಿ ಅಸ್ತಮಾ, ಡಿ ಕ್ಯಾನ್ಸರ್. ಸರಿ ಉತ್ತರ ಬಿ ಬೊಜ್ಜು. ಪ್ರಶ್ನೆ 2: ಆರೋಗ್ಯವಾಗಿರಲು ಪ್ರತಿದಿನ ಎಷ್ಟು ಮೊಟ್ಟೆಗಳನ್ನು ಸೇವಿಸಿದರೆ ಒಳ್ಳೆಯದು? ಎ 3, ಬಿ 2, ಸಿ 1, ಡಿ 4. ಸರಿ ಉತ್ತರ ಬಿ 2, ಸಿ 1. ಪ್ರಶ್ನೆ 3: ಪುರುಷರಿಗೆ ಕಾಡುವಂತಹ ಬಂಜೆತನವನ್ನು ನಿವಾರಿಸಲು ಯಾವ ಹಣ್ಣು ಸೇವಿಸಬೇಕು? ಎ ಸಪೋಟ ಹಣ್ಣು, ಬಿ ದಾಳಿಂಬೆ ಹಣ್ಣು, ಸಿ ಮಾವಿನ ಹಣ್ಣು, ಡಿ ರಾಂಬುಟಾನ್ ಹಣ್ಣು. ಸರಿ ಉತ್ತರ ಡಿ ರಂಬುಟಾನ್ ಹಣ್ಣು. ಪ್ರಶ್ನೆ 4: ಆಯುರ್ವೇದದ ಪ್ರಕಾರ ಡ್ರೈ ಫ್ರೂಟ್ಸ್ ತಿನ್ನಲು ಸರಿಯಾದ ಸಮಯ ಯಾವುದು? ಎ ಬೆಳಿಗ್ಗೆ, ಬಿ ರಾತ್ರಿ, ಸಿ ಸಂಜೆ, ಡಿ ಮಧ್ಯಾಹ್ನ. ಸರಿ ಉತ್ತರ ಎ ಬೆಳಿಗ್ಗೆ. ಪ್ರಶ್ನೆ 5: ಓಡುವ ಕುದುರೆ ಫೋಟೋವನ್ನು ಮನೆಯಲ್ಲಿ ಇಡುವುದರಿಂದ ಆಗುವ ಬದಲಾವಣೆಯೇನು? ಎ ಏನೂ ಆಗುವುದಿಲ್ಲ, ಬಿ ಅದೃಷ್ಟ, ಸಿ ದುರಾದೃಷ್ಟ, ಡಿ ಧನಲಾಭ. ಸರಿ ಉತ್ತರ ಬಿ ಅದೃಷ್ಟ. ಪ್ರಶ್ನೆ 6: ದೇಹದಲ್ಲಿ ಶೇಖರಣೆಯಾಗಿರುವ ಕೆಟ್ಟ ಕೊಲೆಸ್ಟ್ರಾಲನ್ನು ಕರಗಿಸಲು ಏನನ್ನು ಕುಡಿಯಬೇಕು? ಎ ಬೆಲ್ಲದ ನೀರು, ಬಿ ಗ್ರೀನ್ ಟೀ, ಸಿ ಮಸಾಲಾ ಚಹಾ, ಡಿ ನಿಂಬೆ ನೀರು. ಸರಿ ಉತ್ತರ ಬಿ ಗ್ರೀನ್ ಟೀ, ಡಿ ನಿಂಬೆ ನೀರು. ಪ್ರಶ್ನೆ 7: ರಾಗಿ ಮುದ್ದೆ ತಿನ್ನುವುದರಿಂದ ನಮ್ಮ ದೇಹಕ್ಕೆ ಆಗುವ ಪ್ರಯೋಜನವೇನು? A sugar control, B cancer ಕೋಶನಾಶ, C ತೂಕ ಇಳಿಕೆ, ಡಿ ಹೊಟ್ಟೆ ಸಮಸ್ಯೆ. ಸರಿ ಉತ್ತರ ಶುಗರ್ ಕಂಟ್ರೋಲ್, ಬಿ ಕ್ಯಾನ್ಸರ್ ಕೋಶನಾಶ, ಸಿ ತೂಕ ಇಳಿಕೆ. ಪ್ರಶ್ನೆ 8: ಮೊಟ್ಟೆಯ ಹಳದಿ ಭಾಗ ತಿನ್ನುವುದರಿಂದ ದೇಹಕ್ಕೆ ಏನು ಲಾಭ? ಎ ಹೆಚ್ಚು ಕ್ಯಾಲೋರಿ, ಬಿ ಪ್ರೋಟೀನ್ ಮೂಲ, ಸಿ ಗ್ಯಾಸ್ಟ್ರಿಕ್, ಡಿ ತೂಕ ನಿವಾರಣೆ. ಸರಿ ಉತ್ತರ ಎ ಹೆಚ್ಚು ಕ್ಯಾಲೋರಿ, ಬಿ ಪ್ರೋಟೀನ್ ಮೂಲ, ಡಿ ತೂಕ ನಿವಾರಣೆ. ಪ್ರಶ್ನೆ 9: ನಮ್ಮ ಹಲ್ಲುಗಳನ್ನು ಎಷ್ಟು ನಿಮಿಷಗಳ ಕಾಲ ಬ್ರಷ್ ಮಾಡಬೇಕು? ಎ 7 ನಿಮಿಷಗಳು, ಬಿ 2 ನಿಮಿಷಗಳು, ಸಿ 5 ನಿಮಿಷಗಳು, ಡಿ 3 ನಿಮಿಷಗಳು.
ಸರಿ ಉತ್ತರ ಬಿ 2 ನಿಮಿಷಗಳು. ಪ್ರಶ್ನೆ 10. ತನ್ನ ಆಹಾರವನ್ನು ಹುಡುಕಲು ತೋಳಕ್ಕೆ ಸಹಾಯ ಮಾಡುವ ಪಕ್ಷಿ ಯಾವುದು? ಎ ನವಿಲು, ಬಿ ಗುಬ್ಬಚ್ಚಿ, ಸಿ ಕಾಗೆ, ಡಿ ಗಿಳಿ. ಸರಿ ಉತ್ತರ ಸಿ ಕಾಗೆ. ಪ್ರಶ್ನೆ 11. ಕ್ಯಾನ್ಸರ್ ಕೋಶಗಳನ್ನು ನಾಶ ಮಾಡಲು ಯಾವುದನ್ನು ಸೇವಿಸಬೇಕು? ಎ ಮೊಟ್ಟೆ, ಬಿ ಒಣದ್ರಾಕ್ಷಿ, ಸಿ ಅಣಬೆ, ಡಿ ಅವಕಾಡೊ ಹಣ್ಣು. ಸರಿ ಉತ್ತರ ಬಿ ಒಣದ್ರಾಕ್ಷಿ, ಸಿ ಅಣಬೆ, ಡಿ ಅವಕಾಡೊ ಹಣ್ಣು. ಪ್ರಶ್ನೆ 12. ಹಲ್ಲುಗಳು ಹಳದಿಯಾಗಿದ್ದರೆ ಅದನ್ನು ಬಿಳಿಯಾಗಿಸಲು ಏನು ಮಾಡಬೇಕು? ಎ ತೆಂಗಿನ ಎಣ್ಣೆ, ಬಿ ಉಪ್ಪು ನೀರು, ಸಿ ಬೇವಿನ ಎಲೆ, ಡಿ ಅರಿಶಿಣ ಪೇಸ್ಟ್. ಸರಿ ಉತ್ತರ ಎ ತೆಂಗಿನ ಎಣ್ಣೆ. ಪ್ರಶ್ನೆ 13. ನಿದ್ರಿಸದ ರಾಷ್ಟ್ರ ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? A China, B America, C Saudi Arabia, D Russia. ಸರಿ ಉತ್ತರ ಸಿ ಸೌದಿ ಅರೇಬಿಯಾ. ಪ್ರಶ್ನೆ 14. ಬುದ್ಧಿವಂತ ಜನರಲ್ಲಿ ಯಾವ ಕಾಲು ಬೆರಳು ದೊಡ್ಡದಾಗಿರುತ್ತದೆ? ಎ ಮಧ್ಯದ ಬೆರಳು, ಬಿ ಕಿರುಬೆರಳು, ಸಿ ತೋರು ಬೆರಳು, ಡಿ ಹೆಬ್ಬೆರಳು. ಸರಿ ಉತ್ತರ ಸಿ ತೋರು ಬೆರಳು. ಪ್ರಶ್ನೆ 15. ಹೆಚ್ಚು ಸಕ್ಕರೆ ಭರಿತ ಆಹಾರ ಪದಾರ್ಥ ಸೇವಿಸುವುದರಿಂದ ದೇಹದಲ್ಲಿ ಯಾವ ಸಮಸ್ಯೆ ಉಂಟಾಗುತ್ತದೆ? ಎ ಮಧುಮೇಹ, ಬಿ ಕ್ಯಾನ್ಸರ್, ಸಿ ಯಕೃತ್ ಸಮಸ್ಯೆ, ಡಿ ತೂಕ ಹೆಚ್ಚು. ಸರಿ ಉತ್ತರ ಎಲ್ಲವೂ. ಪ್ರಶ್ನೆ 16. ವಿಶ್ವಲಿಪಿಗಳ ರಾಣಿ ಎಂದು ಯಾವ ಭಾಷೆಯನ್ನು ಕರೆಯಲಾಗುತ್ತದೆ? A English, B Sanskrit, C Kannada, D Hindi. ಸರಿ ಉತ್ತರ ಸಿ ಕನ್ನಡ. ಪ್ರಶ್ನೆ 17. ಜೇನುನೊಣದ ವಿಷವನ್ನು ಯಾವ ಕಾಯಿಲೆಗೆ ಬಳಸುತ್ತಾರೆ? ಎ ಶುಗರ್, ಬಿ ಚರ್ಮದ ಕಾಯಿಲೆ, ಸಿ ಕೀಲು ನೋವು, ಡಿ ಸೊಂಟ ನೋವು. ಸರಿ ಉತ್ತರ ಸಿ ಕೀಲು ನೋವು. ಪ್ರಶ್ನೆ 18. ದೇಹದಲ್ಲಿ ಕ್ಯಾಲ್ಸಿಯಂ ಕಡಿಮೆ ಆದರೆ ಯಾವ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತದೆ? ಎ ಆಯಾಸ, ಬಿ ತೂಕ ಇಳಿಕೆ, ಸಿ ಹಲ್ಲುಗಳ ಸಮಸ್ಯೆ, ಡಿ ಸ್ನಾಯು ಸೆಳೆತ. ಸರಿ ಉತ್ತರ ಎ ಆಯಾಸ, ಸಿ ಹಲ್ಲುಗಳ ಸಮಸ್ಯೆ, ಡಿ ಸ್ನಾಯು ಸೆಳೆತ. ಪ್ರಶ್ನೆ 19. ಯಾವ ಪ್ರಾಣಿಯ ಕಣ್ಣುಗಳು ಮನುಷ್ಯನ ಕಣ್ಣಿನ ತರಹ ಇರುತ್ತದೆ? ಎ ನಾಯಿ, ಬಿ ಕರಡಿ, ಸಿ ಚಿಂಪಾಂಜಿ, ಡಿ ಪಾಂಡ.
ಸರಿ ಉತ್ತರ ಸಿ ಚಿಂಪಾಂಜಿ. ಪ್ರಶ್ನೆ 20. ವಿಷ್ಣು ಸಹಸ್ರನಾಮ ಯಾವ ಗ್ರಂಥದಲ್ಲಿ ಬರುತ್ತದೆ? A Bhagavad Gita, B Mahabharata, C Shri Ramayana Darshanam, D Ramayana. ಸರಿ ಉತ್ತರ ಬಿ ಮಹಾಭಾರತ. ಪ್ರಶ್ನೆ 21. ದೇಹದಲ್ಲಿ ಹೆಚ್ಚು ಕೂದಲು ಇರುವ ವ್ಯಕ್ತಿಗಳು ಏನಾಗಿರುತ್ತಾರೆ? ಎ ಶ್ರೀಮಂತರು, ಬಿ ಅದೃಷ್ಟವಂತರು, ಸಿ ಬಡವರು, ಡಿ ಬುದ್ಧಿವಂತರು. ಸರಿ ಉತ್ತರ ಬಿ ಅದೃಷ್ಟವಂತರು. ಪ್ರಶ್ನೆ 22. ಯಾವ ರೋಗ ಆಗಾಗ ತಲೆನೋವನ್ನು ಉಂಟುಮಾಡುತ್ತದೆ? ಎ ನಿದ್ರಾಹೀನತೆ, ಬಿ ಬ್ರೈನ್ ಟ್ಯೂಮರ್, ಸಿ ಸುಸ್ತು, ಡಿ ಮೆದುಳು ಕ್ಯಾನ್ಸರ್. ಸರಿ ಉತ್ತರ ಎ ನಿದ್ರಾಹೀನತೆ. ಪ್ರಶ್ನೆ 23. ವಾರದಲ್ಲಿ ಯಾವ ದಿನವನ್ನು ಶಿವನ ಪೂಜೆಗೆ ಸಮರ್ಪಿಸಲಾಗುತ್ತದೆ? ಎ ಗುರುವಾರ, ಬಿ ಸೋಮವಾರ, ಸಿ ಮಂಗಳವಾರ, ಡಿ ಶುಕ್ರವಾರ. ಸರಿ ಉತ್ತರ ಬಿ ಸೋಮವಾರ.